ಎಷ್ಟು ಕೊಟ್ರಿ ವಿದ್ಯಾ ಅವರೇ ಫ್ರಿಡ್ಜ್ ಕವರ್ಗೆ?
ಇದು ಉಪ್ಪಿನಕಾಯಿನಾ? ಊಟ ಯಾವಾಗ?
ಮನೆಯಲ್ಲಿ ಇವತ್ತು ಹೇಳಿದ್ರೆ ಆಯ್ತು ಅಂತ ಸುಮ್ನೆ ಆದ್ರೂ ಬೇಕಾ ಅಂತ ನಾನು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬೆಳ್ ಬೆಳಿಗ್ಗೆನೆ ನಾನು ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಗಂಟೆ ಸುಮಾರು ಒಂಬತ್ತಾಗಿತ್ತು. ಮೊದಲಿಗೆ ಫ್ರಿಡ್ಜ್ ಕ್ಲೀನ್ ಮಾಡ್ಕೊಂಡೆ. ಒಂದು ಬಕೆಟ್ ಅಲ್ಲಿ ಸ್ವಲ್ಪ ನೀರ್ ಹಾಕೊಂಡು ನಿಂಬೆ ಹಣ್ಣಿನ ರಸ ಹಾಕೊಂಡು ಒದ್ದೆ ಬಟ್ಟೆನಲ್ಲಿ ಫುಲ್ ಫ್ರಿಡ್ಜ್ ಎಲ್ಲ ಒರೆಸಿ ತೆಗ್ದೆ ನಾನು. ಈ ತರ ಮಾಡೋದ್ರಿಂದ ಫ್ರಿಡ್ಜು ಸ್ಮೆಲ್ ಬರೋದಿಲ್ಲ. ಹಾಗೆ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಕಪಾಟ್ ಕ್ಲೀನ್ ಮಾಡೋಣ ಅಂತ ಬಂದೆ. ಕಪಾಟ್ ಸ್ವಲ್ಪ ಮೆಸ್ಸಿ ಆಗಿತ್ತು. ಹಾಗೆ ಈ ಮೇಲ್ಗಡೆ ರ್ಯಾಕ್ ಎಲ್ಲ ಮೊದ್ಲಿಗೆ ಕ್ಲೀನ್ ಮಾಡ್ಕೊಂಡೆ. ಇನ್ನ ಡಬ್ಬ ಎಲ್ಲ ಒರೆಸ್ಬಿಟ್ಟು ಇಡ್ತಾ ಇದ್ದೀನಿ. ಡಬ್ಬ ಎಲ್ಲಾನು ತೊಳೆಯೋದಕ್ ಹೋಗ್ಲಿಲ್ಲ. ಯಾವ್ಯಾವ್ದು ಡಬ್ಬ ಬೇಕೋ ಅದನ್ನ ತೊಳ್ಕೊಂಡ್ರೆ ಆಯ್ತು, ಈ ಸಾಮಗ್ರಿ ಎಲ್ಲ ಖಾಲಿ ಆಗ್ತಾ ಇದ್ದಾಗ್ಲೇನೆ ಅಂತ ಹೇಳ್ಬಿಟ್ಟು ಎಲ್ಲ ಡಬ್ಬ ತೊಳೆಯೋದಕ್ ಹೋಗ್ಲಿಲ್ಲ. ರೀಸನ್ ಏನಂತಂದ್ರೆ ಹೊರಗಡೆ ಎಲ್ಲೂ ಒಣ ಹಾಕೋದಕ್ಕಾಗೋದಿಲ್ಲ, ಇವಾಗ ಮಳೆ ಅಲ್ವಾ, ಹಾಗಾಗಿ. ಹಾಗೆ ಒದ್ದೆ ಬಟ್ಟೆನಲ್ಲಿ ಒರೆಸ್ದೆ, ಪೇಪರ್ ಎಲ್ಲ ಚೇಂಜ್ ಮಾಡ್ದೆ, ಕಪಾಟ್ ಫುಲ್ ಒರೆಸಿದ್ದಾಯ್ತು. ಈ ಮಿಕ್ಸರ್ ಎಲ್ಲ ಒರೆಸ್ಕೊಂಡೆ. ಇವಾಗ ಡಬ್ಬ ಎಲ್ಲ ಜೋಡ್ಸ್ಕೊಳ್ತಾ ಇದ್ದೀನಿ. ಫುಲ್ ಈ ಕಪಾಟ್ ಎಲ್ಲ ಕ್ಲೀನ್ ಆಯ್ತು. ನಂತರ ನಾನು ಇಲ್ಲಿ ಕಿಚನ್ ಅಲ್ಲಿ ಒಂದು ಕಿಟಕಿ ಇದೆ ಅಲ್ವಾ, ಆ ಕಿಟಕಿನ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಈ ಕಪಾಟ್ ನಾನು ಒರೆಸಿದ್ದೆ ಅಲ್ವಾ, ನೀರನ್ನ ಹೊರಗಡೆ ಹಾಕಿ ಬರುವ ಅಂತ ಹೋಗ್ತಾ ಇದ್ದೀನಿ. ಹೊರಗಡೆ ನೀರನ್ನ ಹಾಕಿ ಬಂದೆ. ಇವಾಗ ಕಿಚನ್ ಕಿಟಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಿಟಕಿ ಅಂತೂನು ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಈ ನೀರ್ ದೋಸೆ ಹಾಕಿದ ಹಿಟ್ಟೆಲ್ಲಾನು ಹಾರ್ತದೆ, ಎಲ್ಲ ಕುಂತ್ಕೊಂಡ್ಬಿಟ್ಟಿತ್ತು. ಒಂದು ಈ ಪಾತ್ರೆ ಉಜ್ಜೋ ಈ ಏನ್ ಹೇಳ್ತೀವಿ ಸ್ಕ್ರಬ್ಬರ್ ತಗೊಂಡು ನೀಟಾಗಿ ನಾನು ಉಜ್ಜಿ ಆ ತಿಕ್ಕಿ ತೊಳ್ದಿದ್ದೀನಿ ಇವತ್ತು. ಇನ್ನ ಈ ರ್ಯಾಕ್ ಎಲ್ಲಾನು ಮೊದ್ಲಿಗೆ ತೊಳ್ದಿಟ್ಕೊಂಡೆ. ನನ್ ಕಿಚನ್ ಕ್ಲೀನ್ ಮಾಡುವಷ್ಟ್ರಲ್ಲಿ ಸ್ವಲ್ಪ ಒಣಗ್ಲಿ ಅಂತ. ಒಂದು ಸ್ಟೀಲ್ ರ್ಯಾಕ್ ಇತ್ತು, ಹಾಗೆ ಇನ್ನ ಒಂದು ಈ ತರಕಾರಿ ಎಲ್ಲ ಜೋಡಿಸುವಂತದ್ದು ಪ್ಲಾಸ್ಟಿಕ್ ರ್ಯಾಕ್ ಇತ್ತು. ಎರಡು ಕೂಡ ತೊಳ್ದಿದ್ದಾಯ್ತು. ಇವಾಗ ಕಿಟಕಿನ ಈ ತರ ಉಜ್ಜಿ ತೊಳಿತಾ ಇದ್ದೀನಿ. ಸುಮಾರು ಸಮಯ ಹಿಡೀತು ನನ್ಗೆ. ಇಲ್ಲಿ ಕಿಚನ್ ಅಲ್ಲಿ ಇರೋದು ಒಂದೇ ಕಿಟಕಿ ಆಯ್ತಾ, ಆದ್ರೆ ಅಂದ್ರೆ ಗ್ಯಾಸ್ ಕಟ್ಟೆಗೆ ಇದು ತುಂಬಾ ಹತ್ರ ಇದೆ. ಹಾಗಾಗಿ ಏನಾದ್ರೂ ಈ ಒಗ್ಗರಣೆ ಹಾಕಿದ್ದು, ಈ ನೀರ್ ದೋಸೆ ಹಾಕಿದ್ದೆಲ್ಲಾನು ಸಿಡೀತದೆ. ಇವತ್ತು ಫುಲ್ ಈ ತರ ಉಜ್ಬಿಟ್ಟು ತೊಳ್ದಿದ್ದಾಯ್ತು, ತುಂಬಾ ನೀಟ್ ಆಯ್ತು. ನಂತರ ಆಮೇಲೆ ತೋರಿಸ್ತೀನಿ ನಾನು. ಫುಲ್ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಆದ್ರೆ ಫುಲ್ ವಿಡಿಯೋ ಮಾಡೋದಕ್ ಹೋಗಿಲ್ಲ. ನೀಟ್ ಆಗಿದ್ ನಂತರ ಫುಲ್ ಕಿಚನ್ ಎಲ್ಲಾನು. ಇವಾಗ ನಾನು ಈ ಫ್ರಿಡ್ಜ್ ಕವರ್ ತರ್ಸಿದ್ದಲ್ವಾ ಫ್ಲಿಪ್ಕಾರ್ಟ್ ಇಂದ, ಇದನ್ನ ಫ್ರಿಡ್ಜ್ಗೆ ಹಾಕ್ತಾ ಇದ್ದೀನಿ. ತುಂಬಾ ಚಂದ ಕಾಣಿಸ್ತಾ ಇತ್ತು ಫ್ರಿಡ್ಜ್ ಇವತ್ತು ಇದು ಹಾಕಿದ ನಂತರ. ಲಾಸ್ಟ್ ವಿಡಿಯೋ ನೋಡಿ ನನ್ಗೆ ಒಂದಿಬ್ರು ಮೂರ್ ಜನ ಕೇಳ್ತಾ ಇದ್ರು, ಎಷ್ಟ್ ಕೊಟ್ರಿ ವಿದ್ಯಾ ಅವ್ರೆ ಫ್ರಿಡ್ಜ್ ಕವರ್ಗೆ ಅಂತ. ಇದಕ್ಕೆ ನೂರ ನಲ್ವತ್ಮೂರು ರೂಪಾಯಿ ಕೊಟ್ಟಿರೋದು. ವರ್ತ್ ಇದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ನನ್ ಮಗ ಕೂಡ ಬಂದು ನೋಡ್ಕೊಂಡು ಸಂಜೆ ಇದೇನಿದು ಚಿಕ್ಕಮ್ಮ ಅಂತ ನನ್ಗೆ ಕೇಳ್ತಾ ಇದ್ದ. ತುಂಬಾ ಚಂದ ಕಾಣಿಸ್ತಾ ಇತ್ತು. ಕಿಚನ್ ಎಲ್ಲ ನೀಟ್ ಮಾಡಿದ್ದಾಯ್ತು. ಹಾಗೆ ಹಾಲ್ ಕೂಡ ಕ್ಲೀನ್ ಮಾಡ್ಕೊಂಡೆ. ಇನ್ನ ಎರಡ್ ಬೆಡ್ರೂಮ್ ಕೂಡ ಕ್ಲೀನ್ ಮಾಡ್ಕೊಂಡೆ. ಏನು ಕೂಡ ನನ್ ಮತ್ತೆ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ.
ಇನ್ನ ನಾನು ಇಲ್ಲಿ ಒಂದು ಸ್ಟೀಲ್ ರ್ಯಾಕ್ ಇಟ್ಟಿದ್ದೀನಿ. ಇದನ್ನು ಅಷ್ಟೇನೆ ಆನ್ಲೈನ್ ಅಲ್ಲಿ ತರಿಸಿರುವಂತದ್ದು. ಇದ್ರ ಲಿಂಕ್ ಅನ್ನ ಕೊಡ್ತೀನಿ. ನಾನು ತರಿಸಿದ್ದು ಸ್ವಲ್ಪ ಸ್ಮಾಲ್ ಸೈಜ್, ನಿಮ್ಗೆ ಸ್ವಲ್ಪ ಬಿಗ್ ಸೈಜ್ ಇಂದು ಲಿಂಕ್ ಅನ್ನ ಕೊಡ್ತೀನಿ.
ಇದೆ ಖಾಲಿ ಆಗದೆ ಈಗ ಸಾಮಾನೆಲ್ಲ ಫಿಲ್ ಮಾಡ್ಬೇಕಲ್ಲ. ಇದು ಉಪ್ಪುಕಾಯಿ, ಇದು ಮಸಾಲೆ ಡಬ್ಬಿ ಅಂದರೆ ಸ್ಪೈಸಸ್ಸು, ಇದು ಜುಮ್ಮನ್ ಕಾಳು, ಜುಮ್ಮನ್ ಕಾಳು, ಇದು ಉಪ್ಪಿನಕಾಯಿ. ಹಾಂ, ಇದು ಇಂಗು. ಇವಾಗ ಇದು ಉಪ್ಪಿನ ಡಬ್ಬಿ, ಇದು ಹಾಂ, ಇದು ಹುಣಸೆಹಣ್ಣು ಡಬ್ಬಿ, ಇದು ವೆರಿ ಇಂಪಾರ್ಟೆಂಟ್. ಇದು ಎಣ್ಣೆ ಡಬ್ಬಿ, ಇದು ಡೈಲಿ ಯೂಸ್ ಮಾಡುವ ಸ್ವಲ್ಪ ಎಣ್ಣೆ ಹಾಕಿ. ಏನು ಮಾಡ್ತಿದ್ರಿ?
ಸೆಟ್ಟಿಂಗ್.
ರಿಪೇರಿ.
ಹ್ಞೂ.
ಊಟ ಯಾವಾಗ?
ಉಪವಾಸ ಇವತ್ತು.
ನೋ.
ಕಿಚನ್ ರೂಮ್ ಅಲ್ಲಿ ಈ ತರ ಒಂದು ಬಲ್ಬ್ ಹಾಕ್ಸಿದ್ವಿ ನಾವು. ಇನ್ನ ಒಂದಿದೆ ಇಲ್ಲಿ ಅಡ್ಗೆ ಮಾಡುವಾಗ ವಿಡಿಯೋ ಎಲ್ಲ ಚಂದ ಬರ್ಲಿ ಅನ್ನೋಗೋಸ್ಕರ ಹಾಕಿದ್ದಾಗಿತ್ತು. ಅದು ಹಾಳಾಗೋಗಿತ್ತು, ರಿಪೇರಿ ಮಾಡಿದ್ರು. ನೋಡಿದ್ರೆ ಮತ್ತೆ ಸಂಜೆ ಅಷ್ಟರಲ್ಲಿ ಮತ್ತೆ ಹಾಳಾಗಿದೆ. ನಮ್ಮನೆಯವ್ರು ಹೇಳ್ತಾ ಇದ್ರು ವೈರ್ ಮಿಸ್ಟೇಕ್ ಇದೆ, ಅದು ನೋಡೋಣ, ಬೇರೆ ವೈರ್ ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ತುಂಬಾ ಚೆನ್ನಾಗಿ ಬಿಸ್ಲಿತ್ತು, ಸಿಕ್ಕಾಪಟ್ಟೆ ಬಟ್ಟೆ ತೊಳೆದು ಹಾಕಿದ್ದೆ ನಾನು. ಬಟ್ಟೆ ಎಲ್ಲ ಒಣಗಿತ್ತು, ಕೆಲವೊಂದು ಸ್ವಲ್ಪ ಒದ್ದೆ ಇತ್ತು. ಒದ್ದೆ ಇರೋ ಬಟ್ಟೆ ಎಲ್ಲ ಫ್ಯಾನ್ ಗಾಳಿಗೆ ಹಾಕ್ಬಿಟ್ಟು ಒಣಗಿದ ಬಟ್ಟೆ ಎಲ್ಲ ನೀಟಾಗಿ ಜೋಡ್ಸಿಟ್ಟೆ. ವಿಜಯತೆ ಇವತ್ತು ಬ್ಲೌಸ್ ಕೈ ಹೊಲಿಗೆ ಕೊಟ್ಟಿದ್ರು, ಕೈ ಹೊಲಿಗೆ ಕೂಡ ಮಾಡ್ತಾ ಕುಂತಿದ್ದೆ. ದೋಸೆ ಹಿಟ್ಟಿಗೆ ರುಬ್ಕೊಳ್ಬೇಕು ಇವತ್ತು, ಸಂಜೆ ಸಾಂಬಾರೆಲ್ಲ ಮಾಡ್ಬೇಕು. ಅಷ್ಟ್ರಲ್ಲಿ ನನ್ ಮಗ ಬಂದ ಸ್ಕೂಲಿಂದ. ಅವನು ಇವತ್ತು ಇಲ್ಲೇ ಹೊರಗಡೆ ಹೋಗ್ತಾ ಇದ್ದಾನೆ. ನಮ್ ಬಾವ ಅವರ ಫ್ರೆಂಡ್ ಮನೆಯಲ್ಲಿ ಇವತ್ತು ಆ ಅರಿಶಿನ ಕುಂಕುಮ ಇದೆ, ಅಲ್ಲಿಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಬಂದಿದ್ದ ಪಾಪು. ಪಾಪು ಮತ್ತೆ ಅಕ್ಕ ಬಾವ ಅವರೆಲ್ಲ ಹೋಗಿದ್ ನಂತರ ನಾನು ಸ್ವಲ್ಪ ಇಲ್ಲೇ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ನನ್ಗೆ ಸ್ವಲ್ಪ ಎಲ್ಲ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು, ಕೆಲವೊಂದು ವಸ್ತು ಎಲ್ಲ ಬೇಕಾಗಿತ್ತು, ಹಾಗಾಗಿ ಹೊರಟಿದ್ದೆ. ವಿಜೇತೆ ಕೊಟ್ಟಿದಂತಹ ಬ್ಲೌಸ್ ಅನ್ನ ಅವರಿಗೆ ಕೊಟ್ಬಿಟ್ಟು ಹೇಳಿ ಹೋಗ್ತಾ ಇದ್ದೀನಿ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಅಂತ. ಇಲ್ಲ ಅಂತಂದ್ರೆ ಅವರು ಕರಿತಾ ಇರ್ತಾರೆ ಬ್ಲೌಸ್ ಅನ್ನ ಹೊಲ್ಕೊಂಡ್ ಬಂದು. ಹಾಗಾಗಿ ಮೊದ್ಲಿಗೆ ಎ ಆರ್ ಎಂ ಕಡೆ ಹೋಗುವ ಅಂತ ಎ ಆರ್ ಎಂ ಗೆ ಬಂದ್ವಿ. ನನ್ಗೆ ಎ ಆರ್ ಎಂ ಅಲ್ಲಿ ಸುಮಾರಷ್ಟು ಖರೀದಿ ಇತ್ತು, ಎಲ್ಲ ಚಿಕ್ಕ ಪುಟ್ಟ ವಸ್ತು ಎಲ್ಲ ಬೇಕಾಗಿತ್ತು, ಧೂಪ ಎಲ್ಲ ಮುಗ್ದೋಗಿತ್ತು, ಹಾಗಾಗಿ ಇಲ್ಲಿ ಖರೀದಿ ಕೂಡ ಮಾಡಿದ್ದಾಯ್ತು. ಈ ಡೊಮೆಕ್ಸ್ ಎಲ್ಲ ಬೇಕಾಗಿತ್ತು. ಇನ್ನ ಇಲ್ಲಿ ನಾನು ಅಜ್ವಾಯಿನ ನೋಡ್ತಾ ಇದ್ದೆ. ನನ್ಗೆ ಮನೆಯಲ್ಲಿ ಇದೆಯೋ ಖಾಲಿ ಆಗಿದ್ಯೋ ನೆನಪೇ ಇಲ್ಲ. ತುಂಬಾ ಹೊತ್ತು ವಿಚಾರ ಮಾಡ್ದೆ, ತಗೊಳ್ಳೋ ಬೇಡವೋ, ಇದೆಯೋ ಇಲ್ವೋ ಮನೆಯಲ್ಲಿ ಅಂತ.
ಹಂಗೂನು ಬಿಟ್ ಬಿಟ್ ಬಂದೆ. ಮನೆಗ್ ಬಂದು ಎಲ್ಲಾ ಡಬ್ಬ ಓಪನ್ ಮಾಡಿ ನೋಡ್ತೀನಿ, ಅಜ್ವಾನ ಇಲ್ಲ. ಇನ್ನ ಒಂದಿನ ನಮ್ಮ ಮನೆಯವ್ರ ಹತ್ರ ತರ್ರಿ ಅಂತ ಹೇಳಿದ್ರೆ ಆಯ್ತು ಅಂತ ಸುಮ್ನೆ ಅದೇ, ಇನ್ನೇನ್ ಮಾಡೋದಲ್ವಾ. ನಿಮ್ಗೂ ಕೂಡ ಹೀಗೆ ಆಗ್ತದ ಅಂತ ಕಾಮೆಂಟ್ ಮಾಡಿ. ಇವತ್ತು ತುಂಬಾ ಹೊತ್ತು ವಿಚಾರ ಮಾಡ್ತಾ ನಿಂತಿದ್ದೆ. ರೀಸನ್ ಏನಂತಂದ್ರೆ, ಆ ಅಂದ್ರೆ ಸುಮಾರಷ್ಟು ಎಲ್ಲ ನೆನ್ಪ್ ಮಾಡ್ಕೊಂಡ್ ಬಂದಿದ್ದೆ ಅಲ್ವಾ, ನೆನಪೇ ಇಲ್ಲ ಅಂತ. ನನ್ಗೆ ಅವಲಕ್ಕಿ ಬೇಕಾಗಿತ್ತು. ಇಲ್ಲಿ ಕಪ್ಪೆ ಎಳಿತ್ತು, ಇದ್ರದ್ದು ರೇಟ್ ನೋಡ್ತಾ ನಿಂತಿದ್ದೆ ನಾನು. ಇನ್ನ ಧೂಪ, ಸೋಪು ಬೇಕಾಗಿತ್ತು. ಹಾಗೆ ಚಿಕನ್ ಮಸಾಲ ಹುಡುಕ್ದೆ, ಎಲ್ಲೂ ನನಗ್ ಸಿಗ್ಲೇ ಇಲ್ಲ ಇವತ್ತು. ಆ ಇನ್ನ ಖಾರ ಪೌಡರ್ ಬೇಕಾಗಿತ್ತು, ಅದನ್ನು ತಗೊಂಡಿದ್ದಾಯ್ತು. ಪಾತ್ರೆ ಸೋಪು, ಬಟ್ಟೆ ಸೋಪು, ಡೊಮೆಕ್ಸು, ಇಂಥದ್ದೆಲ್ಲಾನು ಅಂದ್ರೆ ಎಲ್ಲ ಮನೆಗ್ ಬೇಕಾಗಿರುವಂತಹ ಚಿಕ್ಕ ಪುಟ್ಟ ವಸ್ತು ಎಲ್ಲಾನು ಕೂಡ ಖರೀದಿ ಮಾಡಿದ್ದಾಯ್ತು. ಹಾಗೆ ಇಲ್ಲಿ ಒಬ್ರು ಇದ್ರು ಆಯ್ತಾ, ಆ ಅವರು ನಮ್ಮನೆಯವರಿಗೆ ಮಾತಾಡಿಸ್ತಾ ಇದ್ರು. ಕುಂದಾಪುರ ಚಿಕನ್ ಮಸಾಲ ಅಂತ ಒಂದು ಪೌಡರ್ ಇತ್ತು, ನಮ್ಮನೆಯವರು ನೋಡಿ ಖುಷಿಯಾಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನ ಶೆಟ್ಟಿ ಮಸಾಲಾ ಪ್ರಾಡಕ್ಟ್ ಅಂತೆಲ್ಲಾನು ಇತ್ತು. ಈ ಬಾರಿ ಎಲ್ಲ ಹೊಸ ಹೊಸದಾಗಿ ಈ ಪ್ಯಾಕೆಟ್ಸ್ ಎಲ್ಲ ಬಂದಿತ್ತು, ಈ non veg powder, veg powder ಎಲ್ಲಾನು. ನನ್ಗೇನ್ ಬೇಕೋ ನಾನು ಅದನ್ನ ಖರೀದಿ ಮಾಡ್ಕೊಂಡು ಹಾಗೆ ಮುಂದಕ್ ಬಂದೆ. ಇನ್ನ ನಾನು ಸೋಪ್ ನೋಡ್ತಾ ಇದ್ದೆ. ಇತ್ತೀಚೆಗೆ ಸೋಪ್ ಅನ್ನ ಚೇಂಜ್ ಮಾಡಿದ್ದೀನಿ. ಮುಂಚೆ ಎಲ್ಲ ಲಕ್ಸ್ ಉಪಯೋಗಿಸ್ತಾ ಇದ್ದೆ, ಇವಾಗ ಡವ್ ತರಿಸ್ತಾ ಇದ್ದೀನಿ. ಡವ್ ಸೋಪ್ ಎಲ್ಲ ತಗೊಂಡಿದ್ದಾಯ್ತು. ಅಲ್ಲಿಂದ ನಾವೆಲ್ಟಿ ಬಂದೆ. ನನ್ಗೆ ಈ ಡಾಂಬರ್ ಗುಳಿಗೆ ಬೇಕಾಗಿತ್ತು. ಹಾಗೆ ಈ ಡಾಂಬರ್ ಗುಳಿಗೆ ಯಾಕೆ ಅಂತ ನೀವು ಕೇಳೋದಾದ್ರೆ, ಮನೆಯಲ್ಲಿ ಪಲ್ಲಿ ಬರ್ತದಲ್ವಾ, ಅಲ್ಲಲ್ಲಿ ಒಂದೊಂದ್ ಇಟ್ರೆ ಪಲ್ಲಿ ಬರೋದಿಲ್ಲ ಅನ್ನೋಗೋಸ್ಕರ ಈ ಡಾಂಬರ್ ಗುಳಿಗೆನ ನಾನು ತಗೊಂಡ್ ಬಂದು ಮನೆಯಲ್ಲಿ ಒಂದೊಂದ್ ಇಡ್ತೀನಿ ಅಷ್ಟೇನೆ. ಇನ್ನ ಈ ಪಾತ್ರೆ ತೊಳೆಯೋ ಸಿಂಕಲ್ಲಿ ಈ ನಲ್ಲಿ ಇರ್ತದಲ್ವಾ, ಅದಕ್ಕೆ ಒಂದು ಏನ್ ಹೇಳ್ತೀವಿ, ಆ ನಲ್ಲಿಗೆ ನಾನು ಫಿಕ್ಸ್ ಮಾಡಿದ ನಂತರ ತೋರಿಸ್ತೀನಿ ಆಯ್ತಾ ನಾಳೆ ವ್ಲಾಗ್ ಅಲ್ಲಿ. ಅದನ್ನು ಕೂಡ ತಗೊಂಡೆ. ಹಾಗೆ ನನ್ಗೆ ಟಿಶ್ಯೂ ಪೇಪರ್ ಎಲ್ಲ ಬೇಕಿತ್ತು, ಎಲ್ಲ ಖರೀದಿ ಆಯ್ತು ನಾವೆಲ್ಟಿನಲ್ಲಿ. ಇನ್ನ ಏನಾದ್ರೂ ಬೇಕಾ ಅಂತ ನಾನು ನೋಡ್ತಾ ನಿಂತಿದ್ದೆ ನಾವೆಲ್ಟಿನಲ್ಲಿ. ಇಲ್ಲಿಂದ ಅಯ್ಯಂಗಾರ್ ಬೇಕ್ರಿ ಹೋದ್ವಿ, ಏನಾದ್ರೂ ಸ್ವಲ್ಪ ಸ್ನಾಕ್ಸ್ ತಗೊಳ್ವಾ ಅಂತ. ಸ್ನಾಕ್ಸ್ ಏನಿಲ್ಲ, ನಮ್ಮನೆಯವರು ಕಾರಿಗೆ ತಗೊಂಡ್ರು ಅಷ್ಟೇನೆ. ನನ್ಗೆ ಇವತ್ತು ವೆಜ್ ಪಪ್ಸ್ ತಿನ್ಬೇಕು ಅಂತ ತುಂಬಾ ಆಸೆ ಆಗಿತ್ತು. ಎರಡ್ ಬೇಕ್ರಿನಲ್ಲೂ ಕೇಳ್ದೆ, ಅಯ್ಯಂಗಾರ್ ಬೇಕ್ರಿನಲ್ಲಿ ಎರಡು ಕಡೆ ಸಿಕ್ಕಿಲ್ಲ ನನ್ಗೆ. ಮತ್ತೆ ಎಲ್ಲಿದ್ದೂನು ಅಷ್ಟ್ ಇಷ್ಟ ಆಗೋದಿಲ್ಲ, ತಂದ್ರೆ ಅಯ್ಯಂಗಾರ್ ಬೇಕ್ರಿದಷ್ಟೇನೆ. ಸುಮ್ನೆ ಬಂದೆ, ಆಸೆಯಿಂದ ಹೋಗಿದ್ದೆ ಇವತ್ತು <laughs> ವೆಜ್ ಪಪ್ಸ್ ತಿನ್ ತಗೊಂಡ್ ಬಂದು ತಿನ್ಬೇಕು ಅಂತ. ಸಾಮಾನ್ಯವಾಗಿ ಹೊರಗಡೆ ತಿನ್ನೋದಿಲ್ಲ, ಮನೆಗ್ ತರ್ಸ್ಕೊಂಡ್ ತಿನ್ನೋದು. ವೆಜ್ ಪಪ್ಸ್ ಯಾವಾಗ್ಲೂ ತಿಂತೀನಿ ಅಂತಲ್ಲ, ನನ್ಗೆಲ್ಲಾದ್ರೂ ಆರ್ ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ನೆನ್ಪಾಗ್ತದೆ ವೆಜ್ ಪಪ್ಸ್ ತಿನ್ನೋದು. ಇತ್ತೀಚೆಗಂತೂ ಒಂದ್ ಆರೇಳ್ ತಿಂಗಳನೇ ಆಗಿತ್ತು. ಹಾಗಾಗಿ ಆಸೆ ಪಟ್ಕೊಂಡ್ ಹೋದೆ, ಸಿಕ್ಕಿಲ್ಲ. ಮನೆಗ್ ಬಂದು ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಅಡ್ಗೆ ಶುರು ಮಾಡ್ಕೊಂಡಿದೀನಿ. ಆ ಅಡ್ಗೆ ಏನಂತಂದ್ರೆ ಇವತ್ತು ಸ್ವಲ್ಪ ಸಾಂಬಾರ್ ಮಾಡೋಣ, ಪೌಡರ್ ಎಲ್ಲ ಹಾಕ್ಬಿಟ್ಟು. ನಾಳೆ ಹೇಗೋ ವಿಜಯತ್ತೆ ಈ ಸಂತೆಗ್ ಹೋಗ್ತಾರೆ, ಅವಾಗ ತರಕಾರಿ ತರ್ತಾರೆ ಅಂತ ಇವತ್ತು ಒಂದೇ ಹೊತ್ತಿಗಲ್ವಾ ಈ ಸಾಂಬಾರ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಕೂಡ ಮಾಡಿದ್ದಾಯ್ತು ರಾತ್ರಿ.
ರಾತ್ರಿ ಹತ್ತುವರೆ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಇವತ್ತು ದಿನ ತುಂಬ ಬ್ಯುಸಿಯಾಗಿ ಹೋಯಿತು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ನನ್ನ ಕೆಲಸ ಶುರು ಮಾಡಿದ್ದು, ಕ್ಲೀನಿಂಗ್ ಕೆಲಸನ. ನಾನ್ ಸ್ಟಾಪ್ ಕೆಲಸ ಆಗಿತ್ತು ಇವತ್ತು. ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೋಗಿದ್ದೆ, ಈಗಾಗಲೇ ನೀವು ನೋಡಿರ್ತೀರಿ. ತುಂಬ ಕೆಲಸಗಳಿತ್ತು ಇವತ್ತು. ನನಗೆ ಜಾಸ್ತಿ ಏನು ಕೂಡ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಅಷ್ಟೇ ನಾನು ವಿಡಿಯೋ ರೆಕಾರ್ಡ್ ಮಾಡಿದ್ದು. ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಳ್ತಾ, ಅಂದರೆ ಕ್ಲೀನಿಂಗ್ ಕೆಲಸ ಮಾಡುವಾಗ ಎಲ್ಲ ಕಡೆ ಕ್ಯಾಮ್ರಾ ಸೆಟ್ ಮಾಡಿಕೊಂಡು ವಿಡಿಯೋ ಮಾಡ್ತಾ ಕುಂತ್ರೆ ಕೆಲಸ ಆಗೋದಿಲ್ಲ. ಹಾಗಾಗಿ ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಆಗಿತ್ತು. ಬೆಳಿಗ್ಗೆಯಿಂದ ಇವಾಗ ರಾತ್ರಿವರೆಗೂ ನಾನ್ ಸ್ಟಾಪ್ ಕೆಲಸ ಆಗಿತ್ತು. ಇವಾಗ ಕುತ್ಕೊಂಡು ವಿಜಯತೆ ಒಂದು ನಾಲ್ಕು ಬ್ಲೌಸ್ ಇತ್ತು, ಕೈ ಹೊಲಿಗೆ ಕೂಡ ಮಾಡಿದ್ದಾಯ್ತು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಪುಟ್ಟ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.